ತಾವೇ ನೋಡ್ತಾ ಇದ್ರಲ್ಲ, ಈಗ ಏನು ಶಾಸಕರು ಕೊಟ್ಟ ಮಾತಿಗೆ ಅವರು ತಪ್ಪಿದ್ರು. ಮಂಡಳ್ಳಿ ಗ್ರಾಮದವರು ನಮ್ಮನ್ನ ಬಂದು ನೀವು ಮಾತು ಕೊಟ್ಟಿದ್ದಾರೆ, ನೀವು ನಡೆಸ್ಕೊಡಿ ಅಂತ ಅಂದರು. ನಾನೀಗ ಅದು ನಿಮಗೆಲ್ಲ ನೋಡ್ದಂಗೆ ಈಗ ಒಳ್ಳೆ ದೇವಸ್ಥಾನವನ್ನು ಕಟ್ಟಿ ಈಗ ದಾಸೋಹ ನಿನ್ನೆಯಿಂದ ನಡೀತಾ ಇದೆ. ಜೋಡಿಲಿಂಗ ಮಹದೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈಗ ನಿಮ್ಮ ಎದುರಿಗೆ ನಾನು ಭಾಷಣ ಮಾಡಿದ್ದೀನಿ. ಎಲ್ಲ ಬುದ್ಧಿಯವರು ಬಂದು, ಮಠದ ಬುದ್ಧಿಯವರು ಬಂದು ಎಲ್ಲರಿಗೂ ಒಳ್ಳೇದಾಗಿ ಅವರು ವಚನ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. 5 ವರ್ಷ ಕಾಲ ಇದು ಜಾತ್ರೆ ನಿಂತೋಗಿತ್ತು. ಇಲ್ಲಿಗೆ 5 ವರ್ಷ, ನಾಳೆ ಕೊಂಡ ಆಗ್ತಾ ಇದೆ. ಒಳ್ಳೆ ಭಾರಿ ಜನ ಸೇರ್ತಾರೆ. ಎಲ್ಲ ಅದ್ಧೂರಿಯಾಗಿ ನಡೀತಾ ಇದೆ. ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಬಂದಿರೋ ಈ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಲಿ ಅನ್ನೋದನ್ನ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ. ನಾಳೆ ಬೆಳಗ್ಗೆ ಸೂರ್ಯ ಉದಯ ಆಗೋತ್ತಿಗೆ ಕೊಂಡ ಆಗುತ್ತೆ. ಆಮೇಲೆ ಪೂಜೆ ನಡೀತದೆ. ಈಗ ಸಾಯಂಕಾಲ ಎಲ್ಲ ಮೆರವಣಿಗೆ ಬರ್ತದೆ. ಊರೊಳಗಿಂದ ಆಲರ್ಬಿ ಎಲ್ಲ ಮೆರವಣಿಗೆ ಬರ್ತದೆ. 3 ಗಂಟೆ ರಾತ್ರಿ ಆಗುತ್ತೆ ಬರೋದು, ಬೆಳಗಿನ ಜಾವ 3 ಗಂಟೆ. 3 ಗಂಟೆಗೆ ಬಂದು ಕೊಂಡಕ್ಕೆ ಮಂಗಳಾರತಿ ಇತ್ತು, ಬೆಂಕಿ ಹಾಕ್ತಾರೆ. ಸೂರ್ಯ ಉದಯ ಆಗೋ ಹೊತ್ತಿಗೆ ಕೊಂಡ ಎಲ್ಲ ಬಂದು ಕೆಂಡ ಆಗಿರುತ್ತೆ. ಆವಾಗ ಕೊಂಡ ಆಯ್ತಾರೆ, ದೇವ್ರು ಬಂದು ಕೊಂಡ ಆಯ್ತಾರೆ. ಇದು 62ನೇ ಇಸ್ವಿಲಿ ಉದ್ಭವ ಆಗಿರೋದು, 1962ರಲ್ಲಿ ಉದ್ಭವ ಆಗಿರೋದು. ಮಣ್ಣಳ್ಳಿ ಗ್ರಾಮದವರು ಯಾವಾಗಲೂ ನಾವು ಹೇಳ್ದಂಗೆ ಪಾಪ ನಮ್ಮ ಜೊತೆಲಿ ಅವರು, ನಾವು ಒಂದ್ರ ಬಾಂಧವ್ಯ. ಆ ಬಾಂಧವ್ಯದ ಕಾರಣ 2018ರಲ್ಲಿ ಇವರು GT ದೇವೇಗೌಡರು ಒಪ್ಕೊಂಡ್ರು. ಒಪ್ಕೊಂಡು ಬಂದು ಪೂಜೆ ಮಾಡಿ ಲಲಿತಗನ್ನು ಕರ್ಕೊಂಬಂದು ದೇವಸ್ಥಾನ ಕಟ್ಕೊಳ್ಳಿಲ್ಲ, ಅವ್ರಿಗೆ ಬೆದರಿಸಿ ಕಳಿಸ್ಬಿಟ್ರು. ಅವರು ನನ್ನ ಹತ್ರ ಬಂದು ನಿಮ್ಮ ನೋಡಲ್ವ ನಾವು ದೇವಸ್ಥಾನ ಹೊಡೆದಾಕದ್ದು, ಈಗ 3 ವರ್ಷ ಆಗೋಯ್ತು ಅಂತ ಹೇಳಿ ಆವಾಗ ನಾನು ಸೋತು ಬಂದು ಕೂತಿದ್ದೆ. ಎಲೆಕ್ಷನ್ 2023 ಸೋತಿದ್ದೆ, ತೋಟದಲ್ಲಿ ಇದ್ದೆ. ಆವಾಗ ಬಂದಾಗ ಇಲ್ಲ ಆಯ್ತಪ್ಪ, ಈಗ ನನ್ನ ಹತ್ರ ಹಣ ಇಲ್ಲ, ಆಸ್ತಿ ಮಾರಿ ನಾನು ನಿಮ್ಮ ನಾನೇನು ಮಾತು ಕೊಟ್ಟಿದ್ದೀನಿ, ಅವರು ಕದ್ಕೊಂಡ್ರು ಅಂತ ನಾ ಕದ್ಕೊಳ್ಳಲ್ಲ, ಅದನ್ನು ನೆರವೇರಿಸ್ಕೊಡ್ತೀನಿ, ನಿಮ್ಮ ಆಸೆ ಪೂರ್ಣ ಮಾಡ್ತೀನಿ. ಆ ಭಗವಂತನಿಗೆ ಆ ಭಗವಂತ ನಮಗೆಲ್ಲ ಒಳ್ಳೇದು ಮಾಡ್ತಾನೆ, ಏನು ಕಷ್ಟ ಬರಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಈ ದೇವಸ್ಥಾನ ನಾನು ಮಾಡ್ಕೊಡ್ತೀನಿ.
ಎಷ್ಟು ಖರ್ಚಾಗಿದೆ?
ಆಗಿದಾವೆಲ್ಲ ಹೇಳಕ್ ಹೋಗ್ಬಾರ್ದು. ಎಷ್ಟು ಖರ್ಚಾಗಿದೆ ಅಂದರೆ ಅವ್ರಿಗೂ ಗೊತ್ತು, ಎಷ್ಟು ಕೋಟಿ ಕೋಟಿ ಖರ್ಚಾಗಿದೆ ಅವ್ರಿಗೂ ಗೊತ್ತು. ಅದಿರಲಿ, ಆ ಭಗವಂತನಿಗೆ ಮಾಡಿದ್ದೀವಿ. ಆ ಭಗವಂತ ಈಗ ನಮಗೆ ಮನ್ಸು ಮಾಡಿದ್ರೆ ಅವನು ಎಷ್ಟೊತ್ತು ನಮ್ಗೆ ಕೊಡೋದ್ರಲ್ಲಿ ನಾವು ಭಕ್ತಿಪೂರ್ವಕ ಮಾತು, ಸ್ವಾಮೀಜಿಯವ್ರ ಮಾತು ಸತ್ಯ ಆಗುತ್ತೆ, ಆಗ್ಬೋದು. ಅಷ್ಟು ಭಕ್ತಿಪೂರ್ವದಿಂದ ಪ್ರಾಮಾಣಿಕವಾಗಿ ಇಷ್ಟು ದುಡ್ಡು ಖರ್ಚು ಮಾಡ್ತಾವನಿ ಅನ್ನೋದನ್ನ ನನ್ನ ಮನಸ್ಸಲ್ಲಿ ಇಟ್ಕೊಳ್ಳದಂತೆ ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಅನ್ನೋ ರೀತಿಲಿ ಮಾಡಿದ್ದೀನಿ. ಇದು ಒಂದೇ ದೇವಸ್ಥಾನ ಅಲ್ಲ, ತುಂಬ ದೇವಸ್ಥಾನಗಳು ಕಟ್ಟಿದ್ದೀನಿ. ಆದರೆ ಆವಾಗ ಒಂದು ಸ್ವಲ್ಪ ಚೆನ್ನಾಗಿತ್ತು. ಇದು ಸೋತ್ ಮೇಲೆ ಕಟ್ಟಿದಂಥ ದೇವಸ್ಥಾನ, ಸ್ವಲ್ಪ ದುಡ್ಡು ತೊಂದರೆ ಆಗಿತ್ತು. ಆಮೇಲೆ ನಾನು ಆಸ್ತಿ ಮಾರಿ ಆ ದೇವಸ್ಥಾನನ ಪೂರ್ಣ ಮಾಡಿಕೊಟ್ಟಿದ್ದೀನಿ.
ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಮಲೆಮಹದೇಶ್ವರರ ಒಂದು ದರ್ಶನ ಭಾಗ್ಯವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. 12ನೇ ಶತಮಾನ ಬಸವಾದಿ ಶರಣರ ಕಾಲ ಆದಮೇಲೆ 15ನೇ ಶತಮಾನದಲ್ಲಿ ಬಂದಂತಹ ತೋಂಟದ ಸಿದ್ಧಲಿಂಗೇಶ್ವರರ ಒಂದು ಶಿಷ್ಯ ವೃಂದಕ್ಕೆ ಸೇರಿದಂತಹವರು ಮಲೆಮಹದೇಶ್ವರರು. 101 ವಿರಕ್ತರನ್ನ ಅವರು ಹುಟ್ಟು ಹಾಕಿ ಬಸವಾದಿ ಶರಣರ ತತ್ವ ಆದರ್ಶಗಳನ್ನ ಈ ಜಗತ್ತಿಗೆ ಬಿತ್ತುವಂತಹ ಕೆಲಸಗಳನ್ನ ಮಾಡುವಂತಹವರು ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರು. ಅವರ ಒಂದು ಶಿಷ್ಯ ವೃಂದದಲ್ಲಿ ಮಲೆಮಹದೇಶ್ವರರು ನಮ್ಮ ಕೆಆರ್ಪೇಟೆ ತಾಲೂಕು ಅಂಬಿಗರನಹಳ್ಳಿಯಿಂದ ದಕ್ಷಿಣ ಕರ್ನಾಟಕದಿಂದ ಅವರು ಈ ಭಾಗದೆಲ್ಲ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಕೆಆರ್ಪೇಟೆ, ಮಂಡ್ಯ ಈ ಭಾಗದಲ್ಲಿ ಸಂಚಾರ ಮಾಡ್ಕೊಂಡು ಬಂದಂತಹವರು ಅವರೆಲ್ಲ.